ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ನಿಮ್ಮ ಭಾರತಿ. ಇವತ್ತು ಆ್ಯಸ್ ಯೂಶುವಲ್ ನಾಲ್ಕನೇ ವಾರ ಆಷಾಢ ಶುಕ್ರವಾರ ಆಗಿರೋದ್ರಿಂದ ಈ ಸಲ ನನ್ನ ಸೆಲೆಕ್ಷನ್ನು ಗಂಗಮ್ಮ ದೇವಿ ದೇವಸ್ಥಾನ ಮಲ್ಲೇಶ್ವರಂ. ಇದನ್ನು ಸೆಲೆಕ್ಟ್ ಮಾಡಿಕೊಂಡೆ. ಇದನ್ನು ಹೋಗಿರಲಿಲ್ಲ, ಒಟ್ನಲ್ಲಿ ಅವಾಗವಾಗ ಈ ದೇವಸ್ಥಾನಕ್ಕೆ ಹೋಗ್ತಿರ್ತೀನಿ. ಸೊ ಈ ಸಲ ನಾನು ಆಷಾಢ ಶುಕ್ರವಾರ ಆಗಿರೋದ್ರಿಂದ ಇದಕ್ಕೆ ಹೋಗೋಣ ಅಂತ ಅಂದ್ಕೊಂಡು ನಾನು ನನ್ನ ಫ್ರೆಂಡೆಲ್ಲ ಡಿಸೈಡ್ ಮಾಡ್ದು. ನಾನು ಬರೋ ಸ್ವಲ್ಪ ಲೇಟ್ ಆಗೋಯ್ತು, ಮನೇಲಿ ಕೆಲಸ ಇರುತ್ತೆ, ಮಕ್ಕಳನ್ನೆಲ್ಲ ಸ್ಕೂಲ್ಗೆಲ್ಲ ಡ್ರಾಪ್ ಮಾಡಿ ಹೋಗಬೇಕಲ್ವ. ಸೊ ಹಾಗಾಗಿ ಇದು ದೇವಸ್ಥಾನದಲ್ಲಿ ಯಾರೋ ನಿಂಬೆಹಣ್ಣು ದೀಪ ಹಚ್ಚಕ್ಕೆ ಬಂದಿರೋರು ತಂದಿದ್ದಂಥ ಬ್ಯಾಸ್ಕೆಟು ನನಗೆ ನೋಡಿ ತುಂಬ ಇಷ್ಟ ಆಯಿತು. ಹಾಗಾಗಿ ಅದನ್ನೊಂದು ಕ್ಲಿಪ್ಪಿಂಗ್ ಹಾಕಿದ್ದೀನಿ ನಿಮಗೆ. ನೋಡಿ, ದೇವಸ್ಥಾನ ಅಂತೂ ತುಂಬ ಸಖತ್ತಾಗಿ ಅಲಂಕಾರ ಮಾಡಿದರು. ಇವತ್ತು ಏನು ಅಲಂಕಾರ ಅಂತಂದರೆ, ಒಂದು ಟೋಕನ್ ಕೊಡ್ತಾರೆ, ಫೈವ್ ಹಂಡ್ರೆಡ್ ರುಪೀಸ್ ಅಂತೆ. ಅದನ್ನು ತೊಗೊಂಡ್ರೆ ಹೂವು ಅವರೇ ಎಲ್ಲ ಹೂವು ಎಲ್ಲ ಕೊಡ್ತಾರೆ, ಅದನ್ನ ಹೋಗಿ ದೇವ್ರ ಮುಂದೆ ಹಾಕೋ ಥರ ಮಾಡೋ ಥರ ಇತ್ತು ಅಲಂಕಾರ. ಹಾಗಾಗಿ ನೋಡಿ ಎಷ್ಟು ಹೂಗಳಂದ್ರೆ ಅಪ್ಪಾ, ಹೂಗಳ ರಾಶಿ ನೋಡಿ ನನಗಂತೂ ಖುಷಿ ಅಂದರೆ ಖುಷಿ ಆಗ್ತಾಯಿತ್ತು. ಬಟ್ ಕ್ಯೂ ಅಂದರೆ ಆ ಕಡೆ ಒಂದು ಕ್ಯೂ, ಹೂವು ಹಾಕೊಳ್ಳೋರದ್ದೊಂದು ಕ್ಯೂ, ನಾರ್ಮಲ್ ಎಂಟ್ರಿಗೆ ಒಂದು ಕ್ಯೂ ಇತ್ತು, ತುಂಬ ಕ್ಯೂ ಬೇರೆ ಇತ್ತು. ಅದ್ರ ಜೊತೆಗೆ ಈ ಹೂವನ್ನೆಲ್ಲ ಇಟ್ಟಿದ್ರಲ್ವ, ಹಾಗಾಗಿ ಜಾಗ ಬೇರೆ ಸಾಕಾಗ್ತಿರ್ಲಿಲ್ಲ. ಸೊ ಹಂಗೋ ಹಿಂಗೋ ಮಾಡಿ ಏನೋ ಮಾಡಿ ಹೋ ಹೊರಟು. ನಮ್ಮದು ಲೈನಿಗೆ ನಿಂತ್ಕೊಳ್ಳೋಕ್ಕೆ ತುಂಬ ದೂರ ಲೈನ್ ಇತ್ತು. ಫ್ರೆಂಡ್ ಒಬ್ಬರು ಮಾತ್ರ ಬಂದಿದ್ದರು, ಅವರೊಬ್ಬರ ಜೊತೆ ನಾವೊಂದು ಐದು ಜನ ಸೇರಿಕೊಂಡು ಅಲ್ಲೂ ಬೈತಾಯಿದ್ರು ಲೈನಲ್ಲಿ, ಯಾಕೆ ನೀವು ಹಿಂಗೆ ಮಧ್ಯೆ ಬರ್ತಾಯಿದ್ದೀರಾ ಹಂಗೆ ಹಿಂಗೆ ಅಂತ ಅಂದ್ಕೊಂಡು. ನಾವಿರಲಿ ಒಬ್ಬರು ಲೈನಲ್ಲಿ ಇರ್ತಿದ್ರಲ್ವ, ಲೈನಲ್ಲಿ ನಿಂತಿಲ್ಲ ಅಂದಿದ್ರೆ ಪರವಾಗಿಲ್ಲ, ನನ್ನ ಫ್ರೆಂಡು ಅಂತ ನಮಗೋಸ್ಕರ ನಿಂತಿದ್ರಲ್ವ ಅವರು. ಹಾಗಾಗಿ ನಾವು ಎಲ್ಲ ಹಂಗೆ ಫೋಟೋಸು ವೀಡಿಯೋಸು ಮಾಡಿಕೊಂಡು ಹೊರಟು. ತುಂಬ ಚೆನ್ನಾಗಿತ್ತು ದೇವಸ್ಥಾನದಲ್ಲಂತೂ ಲೈಟ್ ಸೆಟ್ಟಿಂಗ್ ಅಂತೂ ಮಸ್ತಾಗಿತ್ತು. ಬಟ್ ನಂಗೆ ಈ ಸಲ ದೇವ್ರದ್ದು ಅಲಂಕಾರ ಏನು ನಂಗೆ ಅಷ್ಟು ಇಷ್ಟ ಆಗಲಿಲ್ಲ. ಬಟ್ ಏನಂದರೆ ಅಲಂಕಾರ ಮಾಡಿರಲಿಲ್ಲ ಅವರು, ಹಾಗಾಗಿ ಅಲಂಕಾರ ಬದಲಾಗಿ ಅದೇ ಎಲ್ಲರೂ ಹೂ ತೊಗೊಂಡೋಗಿ ದೇವ್ರಿಗೆ ಸಮರ್ಪಿಸಬೇಕಿತ್ತು. ಆ ಥರ ನೋಡಿ ಎಲ್ಲರೂ ಜನಗಳು ಬುಟ್ಟಿನಲ್ಲೆಲ್ಲ ಹೂವು ಹಿಡ್ಕೊಂಡು ಹೂವು ಹಿಡ್ಕೊಂಡು ಕ್ಯೂ ನಿಂತಿದ್ರು. ನಾವು ಹೂವು ತೊಗೊಳೋದ್ರೆ ತುಂಬ ಕ್ಯೂ ದೊಡ್ಡದಿದೆ, ಹಾಗೆ ದರ್ಶನ ಮಾಡ್ಕೊಳ್ಳೋಣ ಅಂತ ದರ್ಶನ ಮಾಡಿಕೊಂಡು ನೋಡಿ ನನ್ನ ಫ್ರೆಂಡ್ ಏನು ಮಾತಾಡ್ತಿದ್ದಾರೆ, ಪ್ರಸಾದಕ್ಕೆ ಬರ್ತೀನಿ ಅಂತ.
ಇಲ್ಲಿ ಪ್ರಸಾದಕ್ಕಾಗಿ ತುಂಬಾ ಜನ ಬರ್ತಾರೆ, ತುಂಬಾ ಚೆನ್ನಾಗಿರುತ್ತೆ.
ಅದ್ರಲ್ಲಂತೂ ನೀನು ಪೊಂಗಲ್ಗೆ ಬರ್ತೀಯ, ಸಿಹಿ ಪೊಂಗಲ್ಗೆ.
ಸ್ವೀಟ್ ಪೊಂಗಲ್ಗೆ ಬರ್ತೀನಿ.
ಗೀ ರೈಸ್ ಮಾಡಿದ್ರು, ಪ್ರಸಾದ ಚೆನ್ನಾಗಿತ್ತು. ತಲೆ ಪ್ರಸಾದ ತಿನ್ಕೊಂಡು ಕೈ ತೊಳ್ಕೊಂಡು ಪಕ್ಕದಲ್ಲಿರೋ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋದವು. ಅಲ್ಲಿ ವೀಡಿಯೋ ಏನು ಮಾಡೋಂಗಿರ್ಲಿಲ್ಲ, ಸೊ ಹಂಗಾಗಿ ಅಲ್ಲೇನು ವೀಡಿಯೋ ತೊಗೊಳಕ್ಕಾಗಲಿಲ್ಲ ನಾವು. ಆ ದೇವಸ್ಥಾನನ ಮುಗಿಸ್ಕೊಂಡು ಈಚೆ ಬಂದೆ. ಈ ಗಿಡಗಳೆಲ್ಲ ನೋಡ್ತಿದ್ದೆ, ಏನೋ ಒಂಥರ ತುಂಬ ಖುಷಿ. ಬಟ್ ಏನು ಮಾಡೋದು, ನಮ್ಮ ಮನೇಲಿ ನನ್ನ ಗಿಡಗಳನ್ನೆಲ್ಲ ಹಾಕೋಕ್ಕಾಗಲ್ಲ, ನಮ್ಮ ಮನೆ ಹತ್ರ ಪ್ಲೇಸಸ್ ಇಲ್ಲ. ಸೊ ಹಂಗಾಗಿ ಅದನ್ನೇ ಒಂದು ಸುಮ್ಮನೆ ಹಂಗೆ ನೋಡ್ಕೊಂಡು ನನ್ನ ಕಣ್ಣ ತಂಪು ಮಾಡಿಕೊಂಡು ಮುಂದಕ್ಕೆ ಸಾಗ್ದು.
ಕವರ್ ಆಗುತ್ತೆ ಕವರ್ ಆಗುತ್ತೆ ಅಂತ ನಾನು ಅರ್ಜೆಂಟಿಗೆ ಎಲ್ಲಿ ಬಿಟ್ಟು ಹೋದ್ನೋ ನನ್ನ ಸ್ಲಿಪ್ಪರ್ನ.
ಮಕ್ಕಳನ್ನ ಕರ್ಕೊಂಬರೋದಿತ್ತು, ಸ್ಕೂಲ್ಗೆ ಟೈಮ್ ಬೇರೆ ಆಗೋಗಿತ್ತಲ್ಲ. ಸೊ ಟ್ವೆಲ್ ತರ್ಟಿಗೆ ಸ್ಕೂಲ್ ಮುಗಿಸ್ಕೊಂಡು ಕರ್ಕೊಂಡು ಹೋಗ್ಬೇಕಲ್ಲ ಅಂದ್ಬಿಟ್ಟು ಅದ್ರ ಜೊತೆಗೆ ಇನ್ನೂ ಒಂದು ಟೆನ್ ಮಿನಿಟ್ಸ್ ಇತ್ತು.
ಏ ಲೇಟ್ ಆಯ್ತು ಇವತ್ತು ಕೆಲಸ ಮನೇಲಿ.
ನನ್ನ ಫ್ರೆಂಡು ಬನ್ನಿ ಕಾಫಿ ಕುಡ್ಕೊಂಡು ಹೋಗೋಣ, ಮನೆ ಹತ್ರ ಇಲ್ಲೇ ಇರೋದು ಅಂದ್ಬಿಟ್ಟು, ನನ್ನ ಅನಿತಾ ಅಂತ ನನ್ನ ಫ್ರೆಂಡು, ಅವಳ ಮನೆ ಅಲ್ಲೇ ಇತ್ತು. ಸೊ ಹಾಗಾಗಿ ಅವಳ ಮನೆಗೆ ಹೋಗಿದ್ದೆ. ಅವಳ ಮನೆದು ಒಂದು ಗ್ಲಿಮ್ಸ್ ಹಾಕ್ತೀನಿ ನೋಡಿ.
ಹಾ, ಅವಳು ಈಗ ನೋಡ್ಕೊತಾವಳೆ ಫೋನ್ ಎಲ್ಲೋಯ್ತು ಅಂತ. ಇಲ್ಲ
ಕುತ್ಕೊಳ್ರಿ.
ಬನ್ನಿ ಕುತ್ಕೊಳ್ಳಿ ಅಂದ್ರೆ ನೀವು ಬನ್ನಿ.
ಕಾಫಿ ಮಾಡ್ತಾರಲ್ಲ ನೋಡ್ಬರ್ರಿ. ಪೌಡ್ರು
ಮಾಡು ಮಾಡು ಬೇಗ.
ಹಾಕಿದ್ದೀನಿ, ಹಾಕಿದೆ ಈಗ.
ಇದಾರಾ? ಹಾಂ, ಅವ್ರ ಹಸ್ಬೆಂಡ್ ಅಲ್ಲದೆ ಅವ್ರ ರಿಲೇಷನ್ ಅವ್ರ ಮಾವ. ಇದು ಸೌಂಡ್ ಯಾರೋ ಬರ್ತಿದ್ರಲ್ಲ, ನಿಮ್ಮ ಅವರಲ್ವಾ ಅಂದೆ. ಮಮತವ್ರು ಇವತ್ತೇ ಫಸ್ಟ್ ನೋಡ್ತಾ ಇರೋದು ಅನ್ಸುತ್ತೆ. ಏ ಇವರು ಈ ಮಮತವ್ರು. ಅನಿತನ ಮನೆ ದೇವ್ರ ಮನೇಲಿ ಆರಾಮಾಗಿ ಒಬ್ರು ಮನೆ
ನನ್ಗೆ ಈ ತರ ಬೇಕು ಮನೆ ಅಂತ. ನಾನು ನಮ್ದು ದೇವ್ರ ಮನೆ ಇಲ್ಲ, ನಾವೇ ಒಂದು ಇದ್ರಲ್ಲಿ ಇಟ್ಕೊಂಡು
ಬಾಕ್ಸ್ ಅಲ್ಲ.
ನಾನು ಪೂಜೆ ಮಾಡೋದಕ್ಕೂ ನನ್ಗೆ ಈ ತರ ದೇವ್ರ ಮನೆ ಸಿಕ್ಬಿಟ್ರೆ ದೇವಸ್ಥಾನನೇ ಬೇಡ ನನಗೆ.
ಚೆನ್ನಾಗಿ ಪೂಜೆ ಮಾಡಿ ಚೆನ್ನಾಗಿ ಪೂಜೆ ಮಾಡೋರ್ಗೆ ದೇವ್ರು ಸಿಗಲ್ಲ.
ಇರ್ಲಿ ಬಿಡ್ರಿ.
ನೋಡಿ ನೋಡಿ
ಅವ್ರ ಮಕ್ಕಳೆಲ್ಲ ಬಂದಿದ್ದಾರಾ? ಅವ್ರ ಫ್ಯಾಮಿಲಿನೇ ಬಂದಿದ್ರಾ?
ನಿನ್ನೆ ಮಾಮ ಹೋದ್ರು.
ಏನು ಸ್ಪೆಷಲ್ಲು ಈಗ? ಫ್ಯಾಮಿಲಿ ಎಲ್ಲ ಕೆಲ್ಸದ ಮೇಲೆ, ಫ್ಯಾಮಿಲಿ ಎಲ್ಲ ಕೆಲ್ಸದ ಮೇಲೆ ಬಂದಿದ್ರಾ? ಎಷ್ಟು ದಿನ ಆಯಿತು?
ನಾವು ಅವ್ರ ಮನೆಗೆ ಹೋದಾಗ ಅವ್ರಿಗೆ ಮನೇಲಿ ಯಾರೋ ಗೆಸ್ಟ್ ಬಂದಿದ್ರು, ಅವ್ರ ಕಡೆ ರಿಲೇಷನ್ಸು. ಸೊ ಅದನ್ನೇ ಒಂದು ಮಾತಾಡ್ತಾ ಇದ್ದೆ, ಯಾರು ಏನು ಅಂತ ಕೇಳಿ ವಿಚಾರಿಸ್ತಿದ್ದು.
ನೀವಿದೆ ಫಸ್ಟ್ ಟೈಮ್ ಮಮತಾ?
ಸೊ ಕಾಫಿ ಎಲ್ಲ ಕುಡಿದು ಕಾಫಿ ಎಲ್ಲ ಕುಡ್ದಿದ ತಕ್ಷಣ ಸರಿ ಆಯಿತು, ಸ್ಕೂಲಿಗೆ ಹೋಗೋಣ, ಟ್ವೆಲ್ ತರ್ಟಿ ಆಗಿಬಿಟ್ಟಿದೆ ಆಲ್ರೆಡಿ ಅಂದ್ಬಿಟ್ಟು ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಸ್ಕೂಲ್ ಹತ್ರ ಹೋದ್ರೆ ಅವತ್ತಿಂದು ಸಾಯಂಕಾಲ ಈವ್ನಿಂಗ್ ಫ್ರೆಂಡ್ ಮನೇಲಿ ಪಾರ್ಟಿ ಇಟ್ಕೊಳ್ಳೋಣ ಬನ್ನಿ ಅಂತ ಕರೆದಿದ್ರು.
ಅನಿ, ಹೆಲ್ಮೆಟ್ ಬೇಕಲ್ಲ? ಇವರು ಹತ್ತು ನಿಮಿಷದಲ್ಲೇ ಬಿರಿಯಾನಿ ಕಬಾಬು ಎಲ್ಲ ಹತ್ತು ನಿಮಿಷದಲ್ಲಿ ಮಾಡ್ತೀವಿ ಅಂದ್ರು.
ಸೊ ಹಾಗಾಗಿ ಹೋಗಿದ್ದೆ. ಏನಿಲ್ಲ, ಪಾರ್ಟಿ ಅಂದರೆ ಜಸ್ಟು ಚಿಕನ್ ಮಾಡಿದರು, ತಿನ್ಕೊಂಡು ಬರೋಣ ಅಂತ ಹೋಗಿದ್ದು.
ಅರ್ಧ ಗಂಟೆ ಆಯ್ತು, ಇನ್ನೂ ಕಬಾಬ್ ಆಗಿಲ್ಲ, ಬಿರಿಯಾನಿನೂ ಆಗಿಲ್ಲ, ಇನ್ನು ಸೌಟ್ ಇಟ್ಕೊಂಡು ಅಲಾಡ್ತವ್ರೆ.
ತಿನ್ನಬೇಕು ಅನ್ನಿಸ್ತಿತ್ತಂತೆ ಫ್ರೆಂಡ್ಸ್ಗಳಿಗೆಲ್ಲ. ಸರಿ ಆಯಿತು, ಒಬ್ಬರು ಮನೇಲಿ ಮಾಡಿಕೊಂಡು ತಿನ್ನೋಣ ಅಂದ್ಬಿಟ್ಟು ಬಂದಿದ್ದು. ಅದ್ರದ್ದು ಒಂದು ಗ್ಲಿಮ್ಸ್ ಹಾಕಿದ್ದೀನಿ ನೋಡಿ.
ಇವ್ರೇನಂದ್ರು ಗೊತ್ತಾ, ನೀವೇನ್ ಚಿಂತೆ ಮಾಡಬೇಡಿ ಬನ್ನಿ, ಎಲ್ಲಾರು ಸೇರ್ಕೊಂಡ್ ಮಾಡಿದ್ರೆ ಬೇಗ ಆಗುತ್ತೆ ಅಂದ್ರು.
ಎಂಟು ಗಂಟೆ ರಾತ್ರಿ ಎಂಟು ಗಂಟೆ ರಾತ್ರಿಲಿ ಇವರು ಡಿಸೈಡ್ ಮಾಡಿ ಮಾಡಿರೋದ್ರಿಂದ ತುಂಬ ಲೇಟಾಗೋಗಿತ್ತು.
ಆದ್ರೆ ಇನ್ನೂ ಬೇಗ ಆಗಿಲ್ಲ, ಎಲ್ಲಾ ಸೇರ್ಕೊಂಡ್ರು ಆಗಿಲ್ಲ.
ಹಾಗಾಗಿ ನಾನು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಇದಾಗಿತ್ತು ನನ್ನ mini vlog. Thank you for watching. See the next vlog.